ಡಿ ಶಂಕರ್, ನಾನು ಮಂಡ್ಯ ಜಿಲ್ಲಾ ಮಹಾಸಭಾದ ಜಿಲ್ಲಾ ಅಧ್ಯಕ್ಷನಾಗಿ ಚುನಾವಣೆಗೆ ಸ್ಪರ್ಧಿಸಿದ್ದೇನೆ. ಹಾಗಾಗಿ ನಾವು ಪ್ರಚಾರದಲ್ಲಿ ಇದ್ದೀವಿ. ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕಿನ ಪ್ರಚಾರದಲ್ಲಿ ಇದ್ದೀವಿ. ನಮ್ಮ ಡೈರೆಕ್ಟ್ರು ಮತ್ತು ಎಲ್ಲ ನಮ್ಮ ತಂಡದವರು ನನ್ನ ಬೆಂಬಲಿಗರೊಂದಿಗೆ ಬುಳ್ಳಪ್ಪನವರು ತಾಲೂಕು ಮಂಡ್ಯ ಜಿಲ್ಲಾ ಮಂಡ್ಯ ತಾಲೂಕಿನ ಅಧ್ಯಕ್ಷರಾಗಿ, ವೀರಶೈವ ಸಮಾಜದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದು ತುಂಬ ತುಂಬ ಖುಷಿ ವಿಚಾರ. ಎಲ್ಲ ತಾಲೂಕುಗಳಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲೂ ಇದೇ ರೀತಿ ಆದರೆ ಸಮಾಜ ಯಾವುದೇ ರೀತಿಯಾದ ತೊಂದರೆಗೆ ಒಳಗಾಗಲ್ಲ, ಮತ್ತು ಏನೇನೋ ವೈಯಕ್ತಿಕವಾಗಿ ವಿಚಾರಗಳು ಉದ್ಭವ ಆಗಲ್ಲ. ಅದಕ್ಕಾಗಿ ನಾವು ಅವ್ರನ್ನ ಬುಳ್ಳಪ್ಪನವರ ಅಭಿನಂದಿಸಿ ಅವರಿಂದ ಆಶೀರ್ವಾದ ಪಡ್ಕೊಂಡು ಅವ್ರ ಮಾರ್ಗದರ್ಶನ ಕೇಳ್ಕೊಂಡು ಮುಂದುವರಿಯುತ್ತೇವೆ ಅಂತೇಳಿ ನಾವು ಇಲ್ಲಿ ಬಂದು ಅವ್ರನ್ನ ಸಂಪರ್ಕ ಮಾಡಿದ್ದೇವೆ.
ಎಷ್ಟು ದಿನಗಳಿಂದ ನಡೀತಾ ಇದ್ದೀರಿ ಸರ್ ಇವಾಗ?
ಈಗ ಎಲ್ಲ ಜಿಲ್ಲೆ ಮುಗಿದಿದೆ, ಎಲ್ಲ ತಾಲೂಕುಗಳು ಮುಗಿದಿದೆ. ಈಗ ಹಾಗಾಗಿ ಮುಖಂಡರನ್ನ ಭೇಟಿ ಆಯ್ತಾ ಇದ್ದೀವಿ.
ಎಲ್ಲ ಕಡೆ ರೆಸ್ಪಾನ್ಸ್ ಹೇಗಿದೆ ಸರ್?
ಎಲ್ಲ ಕಡೆ ಚೆನ್ನಾಗಿದೆ ಸರ್, ಉತ್ತಮವಾಗಿದೆ. ನಾನು ಯಾವುದೇ ಥರದ ಸ್ವಾರ್ಥ ಇಟ್ಕೊಳ್ಳಾರ್ದೇ ಸಮಾಜ ಸೇವೆ ಮಾಡಕ್ಕೆ ಬಂದಿದ್ದೀನಿ. ನಮ್ಮ ಸಮಾಜದ ಅಭ್ಯುದಯಕ್ಕಾಗಿ ನಾನು ಸದಾ ಸಿದ್ಧನಾಗಿದ್ದೇನೆ.
ಸರ್, ಡೈರೆಕ್ಟರ್ಗಳು ಒಪ್ಪಿ ತಾಲೂಕು ಅಧ್ಯಕ್ಷರುಗಳು ಸುಮಾರು ಕಡೆ ಅವಿರೋಧವಾಗಿ ಆಯ್ಕೆಯಾಗಿದೆ. ಈ ಅಧ್ಯಕ್ಷ ಗಾದಿ ಯಾಕೆ ಇಷ್ಟೊಂದು ಎಲೆಕ್ಷನ್ ನಡೆಯಲ್ಲ ಅಂತಿದ್ರು ಕೆಲವರು, ಆದರೂ ನಡೀತಾ ಇದೆ.
ಅದು ಏನೋ ಅದು ಕೆಲವರು ಪ್ರತಿಷ್ಠೆನೋ ಏನೋ, ನಾನಂತೂ ಹಾಗಿರಲಿಲ್ಲ. ಅದು ಬಂದು ಒಂದು ಸಮಾನ ಮನಸ್ಕರು ಕೂತು ಒಂದು ವೇದಿಕೆ ಆಗಿದ್ರೆ ಖಂಡಿತ ಆಗ್ತಿತ್ತೇನೋ. ಸಮಾಜದವರು ಒಂದು ಪ್ರಯತ್ನ ಹಿರಿಯರು ಎಲ್ಲ ಮಾಡಿದರೆ ಖಂಡಿತ ಆಗ್ತಿತ್ತು. ಇದಕ್ಕೆ ಅವಕಾಶ ಆಗ್ತಿರ್ಲಿಲ್ಲ ಚುನಾವಣೆಗೆ.
Thank you.
D Shankar, Amruti, Pandavapura taluk.
Niranjan Babu, Pandavapura taluk Veerashaiva ಮಹಾಸಭಾದ ಅಧ್ಯಕ್ಷ. ನಾನು ಈ ಸಲ ಜಿಲ್ಲಾ ಪದಾಧಿಕಾರಿಗಳಿಗೆ ಅಪಾಯಿಂಟ್ ಮಾಡಿದ್ದೀನಿ. ನಮ್ಮ ಡಿ ಶಂಕರ್ ಅವರು ತಂಡ ಅಧ್ಯಕ್ಷರಾಗಿದ್ದಾರೆ. ನಾವು ಮತ್ತು ನಮ್ಮ ತಂಡ ಡಿ ಶಂಕರ್ ಅವರ ಜೊತೆಗೂಡಿ ಈ ಜಿಲ್ಲೆಯಲ್ಲಿ ಜಿಲ್ಲಾ ಕಮಿಟಿಗೆ ಅಭ್ಯರ್ಥಿಯಾಗಿ ಆಗಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಜಿಲ್ಲಾ ಮಂಡ್ಯ ಜಿಲ್ಲೆಯೊಳಗೆ ನಮ್ಮ ಸಮಾಜದ ಅತ್ಯುನ್ನತ ಕೆಲಸಗಳನ್ನ ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೀವಿ. ಮತ್ತು ಈ ಸಮಾಜ ನಮಗೆ ಖಂಡಿತವಾಗ್ಲೂ ದೇಶದಿಂದ ಆಗೋಕ್ಕೆ ಸಹಾಯ ಮಾಡುತ್ತೆ ಅಂತ ಈ ಮೂಲಕ ತಿಳಿಸಕ್ಕೆ ಇಷ್ಟ.
ಮಂಡ್ಯ ಜಿಲ್ಲೆಯಲ್ಲಿ 4020 ಓಟಿದೆ. ನಾವು ನಿರ್ದೇಶಕರಾಗಿ ಅಧ್ಯಕ್ಷರಿಗಾಗಿ ಶಂಕರ್ ಅವರು ನಿಂತಿದ್ದಾರೆ. ನಾವು 17 ಜನ ಮತ್ತು 5 ಜನ ಮಹಿಳೆಯರು ನಿರ್ದೇಶಕ ಸ್ಥಾನಕ್ಕಾಗಿ ಒಟ್ಟುಗೂಡಿ ನಿಂತಿದ್ದೀವಿ. ಪ್ರತಿ ಮಂಡ್ಯ ಜಿಲ್ಲೆ ವೀರಶೈವ ಬಂಧುಗಳು ಪ್ರತಿ ನಮ್ಮ ತಂಡಕ್ಕೆ ನಿಮ್ಮ ಮತವನ್ನು ಕೊಟ್ಟು ನಮ್ಮ ವೀರಶೈವರ ಅಭಿವೃದ್ಧಿಗೆ ನಾವು ಕೆಲಸ ಮಾಡ್ತೀವಿ ಅಂತ ಬದ್ಧರಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜಿ ಮಹಂತಪ್ಪ, ಮಂಡ್ಯ.
ಮಹಾಸಭೆಗೆ ಮಂಡ್ಯ ಜಿಲ್ಲೆಗೆ ಈ ಬಾರಿ ಚುನಾವಣೆ ನಡೆಯುತ್ತಿದ್ದು, ನಾವೆಲ್ಲ ನಿರ್ದೇಶಕರಾಗಿ ಮಂಡ್ಯ ಜಿಲ್ಲೆಗೆ ಸ್ಪರ್ಧೆ ಮಾಡಿದ್ದೀವಿ. ಡಿ ಶಂಕರ್ ಅವರ ಬಣದಿಂದ ನಾವು ಸ್ಪರ್ಧೆ ಮಾಡಿದ್ದೀವಿ. ಅದರಲ್ಲಿ ಪುರುಷ ಮತದಾರರು ಅದು ಅಭ್ಯರ್ಥಿಗಳು 17 ಜನ ಇದ್ದೀವಿ. ಮಹಿಳಾ ಅಭ್ಯರ್ಥಿಗಳಾಗಿ 5 ಜನ ನಮ್ಮ ತಂಡದಲ್ಲಿದ್ದಾರೆ. ಮಂಡ್ಯ ಜಿಲ್ಲೆಯ 4023 ಮತದಾರ ಬಂಧುಗಳಿಗೆ, ಅಖಿಲ ಭಾರತ ವೀರಶೈವ ಮಹಾಸಭಾದ ಸದಸ್ಯರಾಗಿರುವ ಮತದಾರ ಬಂಧುಗಳಿಗೆ ಈ ಮೂಲಕ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೋತೀವಿ. ದಯಮಾಡಿ ನಮ್ಮೆಲ್ಲರ ತಂಡವನ್ನು ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿಕೊಟ್ಟು ನಿಮ್ಮೆಲ್ಲರ ಸೇವೆ ಮಾಡಲಿಕ್ಕೆ ಈ ಜಿಲ್ಲೆಯ ಒಳಗಡೆ ಒಂದು ಬಸವ ಭವನ ಕಟ್ಟಬೇಕು ಅನ್ನೋದು ನಮ್ಮೆಲ್ಲರ ಗುರಿ ಇದೆ. ಇದಕ್ಕೊಂದು ಅವಕಾಶ ಮಾಡಿಕೊಡಿ. ಡಿ ಶಂಕರ್ ಮತ್ತು ಅವರ ತಂಡವನ್ನು ಗೆಲ್ಲಿಸಿ ಈ ಜಿಲ್ಲೆಗೆ ಒಂದು ನಮ್ಮನ್ನ ಸೇವೆ ಮಾಡೋಕ್ಕೆ, ನಿಮ್ಮೆಲ್ಲರ ಸೇವೆ ಮಾಡೋಕ್ಕೆ, ಬಸವಣ್ಣನ ತತ್ವವನ್ನು ಪಾಲನೆ ಮಾಡೋಕ್ಕೆ ನಮಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಈ ಮೂಲಕ ಜಿಲ್ಲೆಯ ಜನತೆಗೆ ಮನವಿ ಮಾಡ್ತೇವೆ. ನಾಗಣ್ಣ ಮಲ್ಲಪ್ಪ ಮಂಡ್ಯ, ಗುರು ಮಲ್ಲೇಶು ಮದ್ದೂರು, ನವೀನ್ ಕುಮಾರ್ ಅವೇರಳ್ಳಿ, ಮಹಾಂತಪ್ಪನವರು ಮಂಡ್ಯ. ನಾವೆಲ್ಲ ಜಿಲ್ಲಾ ಡೈರೆಕ್ಟರ್ಗೆ ಸ್ಪರ್ಧೆ ಮಾಡಿದ್ದೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.